ಶ್ರೀ ಮಹಾಗಣಪತಿ ದೇವರನ ಚರಣಗು ತರತಗ್ಗಾದ ಅಪ್ಪೆ ದುರ್ಗಾ ಪರಮೇಶ್ವರಿ ಅಪ್ಪೆನ ಪಾದಗು ಪುಡ್ಯಾಡೊಂದು ಇನಿತ ಈ ವಿಶೇಷವಾಯಿನ ಸೌಜನ್ಯನ ಬಗ್ಗೆ ಸೇರ್ದಿನ ಪೊರ್ಲ ಕಂಟುಡು ಈತ ಮಹೇಶನ ಒಂಜಿ ಸ್ವರಕ್ಕು ಸ್ವರ ಸೇರ್ಸ ಒಂದು ಮಾತೆರ್ಲ ರಾಶಿಡ್ ಬತ್ತು ಸೇರ್ದ ಮೂಲು ಕೆಬಿಕ್ ಕಿರಿ ಕೊರ್ದು ಮಲ್ಲ ಒಂಜಿ ಆತ್ಮಸ್ಥೈರ್ಯವನ್ನು ಪತ್ತೊಂದು ನೆಕ್ಕೊಂಜಿ ನ್ಯಾಯ ದೆಪ್ಪಾದ ಕೊರಡು ಪಣಪಣಚಿನ ಮಲ್ಲ ಭರವಸೆ ಒಂದು ಮೂಲ ಬತ್ತು ಸೇರ್ದಿನ ಮಾತ ಬಂಧುಲೆಗಲೆನ ಉಡಲು ದಿಂಜಿನ ಸೊಲ್ಲಬೇಡ ಸಂತಾಪ. ವೇದಿಕೆ ಎಡ್ತಿನ ಸುರೇಶ್ ಅಣ್ಣ ಬೊಕ್ಕ ಅಂಚನೆ ನಿಲೇಶ್ ಅಣ್ಣ, ಈ ಮೇಟ್ ಮಹೇಶ್ ಅಣ್ಣೆ ಮೇರು ಖಾಲಿ ಮಹೇಶ್ ಅಣ್ಣೆ ಅದು ಒರಿದಿಜೇರು. ಧರ್ಮೋ ರಕ್ಷಿತ ರಕ್ಷಿತ. ಓ ಏರು ಧರ್ಮನು ರಕ್ಷಣೆ ಮಲ್ಪೇರ ಅಕಲಿನ ಧರ್ಮ ರಕ್ಷಣೆ ಮಲ್ಪಣೆಕ್ ಬಂದ್ಬಿಡ ಮಲ್ಲ ಸಾಕ್ಷಿ ಮಹೇಶನ್ಯ ತಿಮರೋಡಿ. ಇನಿ ಮಹೇಶನ್ ಮಹೇಶನ್ಯ ಬೊಂಬೈದ ಊರುಡು ಬತ್ತದ ನಮ್ಮ ಜನಕಲ್ನ ಎದುರುಡು ಬತ್ತು ಕುಲ್ದೇನು ನಂಡಾರು ನನ್ನ ಮಸ್ತ್ ಪಾತೇರಿ ನಮ್ಮ ಎದುರುಡು. ಪತ್ತೊಂಜಿ ವರ್ಷ ದುಂಬು ಸುರು ಮಲ್ತದೇರು ಬೊಬ್ಬೆ ಪಾಡದ ಜನಕಲೇನು ಒಟ್ಟಿಗೆ ಮಲ್ಪರೆ. ಇನಿ ಮುಂಬೈದ ಜಾಗಡ್ ಬತ್ತದ ಈತ ಜನಕಲೇನು ಒಟ್ಟಿಗೆ ಮಲ್ಪೊಡ್ದಂಡ ಆರ್ನ ಒಂಜಿ ಏತು ಮಲ್ಲ ಪರಿಶ್ರಮ ಉಂಡು ಪನ್ಪುನ ನೆಟ್ಟು ತೋಲೆ. ಇನಿ ನಿಕುಲು ಮಾತ ಬತ್ತ ಸೇರ್ದಾರ ಮುಲ್ಪ ವನಸುಂಡೊಂದು ಬೈದಿಜಾರ, ಮುಲ್ಪ ಚಾ ಬಾಜೆಲ್ ಕೊರ್ಪರಂದು ಬೈದಿಜಾರ, ಸೌಜನ್ಯಗ ನ್ಯಾಯ ದಪ್ಪಾದ ಕೊರ್ರಣ ಬತ್ತ ಸೇರ್ದಿನ ಈ ಸಂದರ್ಭ. ಅಪಂಡ ನಮ್ಮ ಧರ್ಮ ಓಲು ಪೋವೊಂದುಂಟು, ನಮ್ಮ ಧರ್ಮನು ಒಲ್ಪ ರಕ್ಷಣೆ ಮಲ್ತೊಂದುಲ್ಲ. ಇನಿ ನಮ್ಮ ಸೌಜನ್ಯನ ಪುದರ್ ಬಂಡದ ಬೈದ ಮಾತ್ರ ಆಂಡ್ಲ ಬಂದುಲೆ ಯಾವಂಜಿ ಈ ಸಂದರ್ಭದ ನಿಗಲೆಗ್ ಪಣಿಯರ ಬಯಕುವೆ ನಮ್ಮ ನಮ್ಮ ಜೋಕುಲಿನ ರಕ್ಷಣೆ ಮಲ್ಪೆರ ಬೈದಿನಿ. ನೆಡ್ದು ತುಂಬು ಮುನ್ನೂದು ನಾಲ್ನೂದು ಜೋಕುಲ್ನ ಮರಣ ಆತಡು, ಮುನ್ನೂದು ನಾಲ್ನೂದು ಜೋಕುಲ್ನ ರೇಪ್ ಮಲ್ತದು ಮರ್ಡರ್ ಮಲ್ದಿನ ಸಂದರ್ಭ ಜನಕಲ್ನ ಸ್ವರ ಮಿತ್ತು ಬೋತುಜಿ. ಇನೇ ಸೌಜನ್ಯನ ಕೇಸರ್ದ ಬಕ್ಕ ಒಂಜೇ ಒಂಜಿ ಪೊಣ್ಣನ ಮರ್ಡರ್ ಆತಜಿ. ದಾಯಾತಜಿ ಉಂಡ ಮಹೇಶಣ್ಣ ಪನ್ಪುಣ ಮಲ್ಲ ಶಕ್ತಿ ಅಲ್ಪ ಇತ್ತಿನೇಡ್ದವರ ಜನಕಲ್ನ ಪೋಡಿಗೆಗೋಸ್ಕರ ಕೆಲಸ ಉಂತುದು ಪೋತುಡು. ಅಂಚಾದ ನನ್ನ ದುಂಬುದ ಜೋಕುಲು ನಮ್ಮ ಒರಿದೇರು ಬಂದುಲೆ. ಇನಿಯಾನ್ ಪನಿ ಪಣಿಯರ ಬಯಕುವೆ ನಮ ಇನಿ ಬೈದಂದಂಡ ಸೌಜನ್ಯನ ವಿಷಯನು ದೀದ ಬೈದ ಅಂಡ ನಮ್ಮ ನಮ್ಮ ಇಲ್ಲದ ಜೋಕುಲೆನ ರಕ್ಷಣೆ ಮಲ್ಪೆರ ಬೈದ. ಎಂಚ ಬೈದ ಬಂಡ ನಮ್ಮ ಜೋಕುಲು ಬೊಂಬೈಡುಲ್ಲ, ನಮ್ಮ ಊರುಡು ಎಂಚ ರಕ್ಷಣೆ ಮಲ್ಪುನು. ಅಂಡ ನಮ್ಮ ಕರ್ನಾಟಕ ಅಂದ್ ಬಂಡ, ತುಳುನಾಡು ಅಂದ್ ಬಂಡ ದೈವ ದೇವರ ನೆಲೆಯಿನ ಬೋಡು. ನಮಕ್ ಸಂಸ್ಕೃತಿ ನಮ್ಮ ಹಿರಿಯರು ಕೊರತೆರ್ನಾಂಡ ನಮ್ಮ ಧರ್ಮಸ್ಥಳ ಪನ್ಪಿನ ಕ್ಷೇತ್ರನು ಒಂಜೆ ಧಾರ್ಮಿಕ ಕ್ಷೇತ್ರ. ನಮ ಒಲ್ಲ ಒಂಜೆ ವಾಕದಿ ಉಂಡನ ಪಿರಿಕಟ್ಟು ಮಲ್ಪರೆ ನಮ್ಮ ಧರ್ಮಸ್ಥಳಕ್ಕೆ ಪೋವಡು. ಐನು ನಮ್ಮ ಪುದರ್ ಪಣಿಯರ್ಲ ಪೋಡಿ ಒಂದಿತ್ತಿನ ಸಂದರ್ಭ ನಮ್ಮ ಕುಟುಂಬ ಅಂದ ಪಂಡೊಂದಿತ್ತ ಕಾವಂದೇರು ಪಂಡದು ಅರ್ನ ಚರಣಗು ತರದಗ್ಗ ಒಂದಿತ್ತ. ಅಪಗ ನಕಲಿನ ಭಕ್ತಿಡಿದಿದ್ದು ದೇವರನ ಒಂಜಿ ಮೇಟ ಅಣ್ಣಪ್ಪನ ಸ್ಥಾನ, ಒಂಜಿ ಮೇಟ ಧರ್ಮಸ್ಥಳ ಮಂಜುನಾಥನ ಸ್ಥಾನ ಎತ್ತಂಡ ಬೊಕ್ಕೊಂಜಿ ಬರಿಟ್ಟು ನಮ್ಮ ಹೆಗ್ಗಡರ್ನ ಫೋಟೋನು ದೀದು ಪೂಜೆ ಮಲ್ಪಣಂಚಿನ ಸಂಸ್ಕೃತಿ ಪುಟ್ಟದ ಬೈದಿನ ನಮ್ಮ ಇನ್ನು ನಮ್ಮೊಟ್ಟಿಗೆ ಅನ್ಯಾಯ ಒಂದುಂಟು. ನಮ್ಮ ಧರ್ಮಸ್ಥಳದ ವಿರುದ್ಧ ಪಾತಿರುಣತ್ತು ನಮ್ಮ ಸೌಜನ್ಯನಂಚಿನ ಪೊಣ್ಣುలని ಏತು ಜನನ ಅತ್ಯಾಚಾರ ಮಲ್ತದು ಕೊಲೆ ಮಲ್ತದೇರ ನೆತ್ತ ವಿರುದ್ಧ ಆದ ಪಾತಿರುವ ಇನಿ ದಾಯ ಪಾತೆರು ಒಂದು ಬಂಡ ಪತ್ತೊಂಜಿ ವರ್ಷ ಸಂತೋಷ್ ರಾವ್ ಪನ್ಪುಣಾನ ಜೈಲ್ಡ್ ಪಾಡ್ದು ಬೊರ್ಚಾಂದಿನ ಚಿತ್ರಹಿಂಸೆ ಕೊರ್ದು ಅಲ್ಪ ಐನ್ ಕೆರಿಯರ ತುಯ್ಯರು. ಆಂಡ ನಿಜವಾದ ತುಲೆ ನಮ್ಮ ತುಳುನಾಡು ದೈವದೇವರು ಉಲ್ಲೇರು ಪನ್ಪಡಿಗೆ ಒಂಜಿ ಸಾಕ್ಷಿ. ಸೌಜನ್ಯನೇ ಒಂಜಿ ಶಕ್ತಿ ಆದ ಧರ್ಮಸ್ಥಳದ ಮಂಜುನಾಥನ ಅನುಗ್ರಹಟು ಇನಿಕಾಲು ಶಕ್ತಿ ಆದ ನಮ್ಮನ್ನು ಮಾತೆರಳ ಪ್ರೇರಿತ ಮಲ್ತದು. ಇನಿ ಒಂಜಿ ಕೋಟು ಒಂಜಿ ಸೇರ್ಲಕ ಮುಂಬೈದ ಊರುಡು ಮಲ್ತದು. ಊರುಡಂತೂ ಜೋರುಡು ನಡತೊಂದುಂಡು ಅಂಡ ಮುಂಬೈದ ಊರುಡು ಒಟ್ಟುಗಾಪಲೇಕ ಮಲ್ತದಂಡು. ಅವೇ ಅತ್ ಸಾಕ್ಷಾತ್ ಅಣ್ಣಪ್ಪನೇ ಜತ್ತದ ಇನಿ ಮಹೇಶಣ್ಣನ ರೂಪಡು ನಮ್ಮ ಎದುರುಗು ಬೈದೇರು. ನಮ್ಮನ್ನು ಒಟ್ಟಿಗೆ ಮಲ್ತದು ನಮಕ ನ್ಯಾಯದಪ್ಪಾದು ಕೊರ್ರೆ ನಮಕಿನಿ ಎದುರುಗಂತ ಉಂತಾದೇರು. ಅಂಚಾದಪ್ಪನಾಗ ನಮಲ ನನಲ ನಮ್ಮ ಕಣ್ಣಿಗೆ ಕುಂಟು ಕಟ್ಟದು ಕುಳ್ಳಿ ಅಂದಾಂಡ ಇನಿ ನಮ್ಮ ನನದ ನಮ್ಮ ಜೋಕಲ್ನ ಪರಿಸ್ಥಿತಿ ದಾದ ನಮ್ಮ ಜೋಕಲು ಜಾಲಿ ಜತ್ತದ ನನೊಂಜಿ ಶಾಲೆ ಕಾಲೇಜಿನ ಕಲ್ಪೆರ ಪೋವಲ್ಯ. ಇನ್ನು ಅವೇತೋ ಶಾಲೆ ಕಾಲೇಜಿನ ಇಂಚಿನ ಮಾತ ಪರಿಸ್ಥಿತಿಲಿ ನಡತೊಂದುಂಡು. ಆಂಡ ನಮ್ಮ ಇನಿತ ಮೂಲ ಬೈದಿನಕ್ಲೆಗೆಲ್ಲ ಏತು ಜನಕ್ಕೆ ಕಾಲ್ ಬತ್ತಿಪ್ಪು ದಾಯಮಾರ ಈ ಪೋರ್ಚಿ ಪೊಕ್ಕಡೆ ನೀಕು ಮರ್ಲ ಅಂದ್ ದಾಯಮಾರ ಈ ಮಾತಂದೇನು ಮಾಲ್ಪ ನಿಕ್ಕದಾದ ಅಗತ್ಯ ಉಂಡ ಅಂದ್ ಬಂದುಲೆ ಯಾನೊಂಜಿ ಪನ್ಪೆ. ನಮ್ಮ ನಮ್ಮ ಬರಿತ ಇಲ್ಲಲ್ ಒಂದಲ್ಲ ಸಮಸ್ಯೆ ನಡಪಣಂಡ ಐತ ಬಗ್ಗೆ ನಮ್ಮ ಕಾಲೇಜಿ ಕೊರಡು ಆಕಲೆಗ ಅನ್ಯಾಯ ಆಪುಂದಂಡ ಆಕಲ್ನೊಟ್ಟಿಗೆ ನಮ್ಮ ಉಂತೋಡು ಹಂಡ್ರೆಡ್ ಪರ್ಸೆಂಟ್ ಉಂತೋಡು. ಏಪ ನಮ್ಮ ಬರಿತೆಲ್ಲದಕಲನೆ ಹುಟ್ಟೋನ ನಮ್ಮೊಟ್ಟಿಗೆ ಸಮಾಜ ಉಂಡು ಖಂಡಿತ. ಐಕ್ಯ ಬಂತೇರು ಏಪ ಏರು ಧರ್ಮ ರಕ್ಷಣೆ ಮಲ್ಪನ ಆಯನ ಧರ್ಮ ರಕ್ಷಣೆ ಮಲ್ಪುಂಡು ಖಂಡಿತ ಪನ್ಪುಡ ಪಾತೆರ. ಇನಿ ಮಹೇಶಣ್ಣಗ ಶಕ್ತಿ ಬರೋಡಂದಾಂಡ ಮಹೇಶಣ್ಣ ಈ ಕೇಸನ್ನು ಪೊರ್ಲು ರೀತಿಡು ಮುಂದುವರಿಸೋಡದಂಡ ನಮ್ಮ ಮಾತೆರ್ಲ ಒಟ್ಟಿಗೆ ಅದು ಬಲ ಕೊರೋಡು.
ಆ ಒಂಜಿ ಬಂದರೆ ನಿಕ್ಲೆಗು ಗೊತ್ತಿಪ್ಪು, ನಮ್ಮ ಒಂಜಿ ಸಾಮಾನ್ಯ ಜೀವನ ಮಲ್ಪನ ಒಂಜಿ ಹಳ್ಳಿದ ಸೌಜನ್ಯನ ಅಪ್ಪೆ ಪಾಲನ ತೋಲೆ. ಆ ಪೊಂಜು ಬತ್ತದಿಂಚ ಸೆರಂಗೊಡ್ಡದು ಪತ್ತು ಜಂತ ಎದುರು ನಟ್ಟೊಂದು ಎನ್ನ ಬಾಲೆಗೆ ನ್ಯಾಯ ಕೊರ್ಲೆ ಎಂದು. ಅವೇ ಒಂಜಿ ವೇಳೆ ಆ ಪೊಣ್ಣನ ಮೆಗ್ಗಿ ಪಳೆಯನ ಸ್ಥಾನಡು ನಮ್ಮ ಇಪ್ಪುನಾಗ, ನಮ್ಮ ಅಪ್ಪೆ ಆ ನಮ್ಮನೆ ಸೆರಂಗೊದ್ದು ನಟ್ಟನಾಗ ನಮ್ಮ ಪರಿಸ್ಥಿತಿ ಹೆಚ್ಚಾವು ಬಲ್ಲೆ. ಇನ್ನಿಂದು ಧರ್ಮಸ್ಥಳ ಎತ್ತದ ಆ ಯೋಜನೆ ದಕ್ಲೇನ್ ಪುರ ಒಟ್ಟಿಗೆ ಪಾಡೊಂದು ಅಲ್ಪ ಸಭೆ ಮಲ್ತೇರು. ಸಭೆ ಮಲ್ತಿನ ಸಂದರ್ಭ ಬನ್ಪೆರೈನ ಬಂಡ, ನಿನ್ನ ಎದೆ ಸೀಳಿ ಬಿಡ್ತೇನೆ, ನಿನ್ನನ್ನು ಕೊಂದು ಬಿಡ್ತೇನೆ, ನಿನ್ನನ್ನು ಹಾಗೆ ಮಾಡ್ತೇನೆ ಬಂದು ಬೊಬ್ಬೆ ಬಾಡ್ದು ಪಣ್ಪೆತ್ತೆ. ಒಂಜಿ ವೇಳೆ ಸೌಜನ್ಯ ಆಯನ ಮಗಲ ತುಂಡ ಅಂಚ ಪಂತುವಿನ, ಒಂಜಿ ವೇಳೆ ಸೌಜನ್ಯ ಆಯನ ಮಗಲ ತುಂಡ ಆಯ ಪಂತುವೇನ ಪಳ್ಳೆ. ನಮ್ಮ ಆಲೋಚನೆ ಮಲ್ಪಡುತ್ತದು. ಓ ಸತ್ಯ, ಓ ಧರ್ಮ, ಓ ನ್ಯಾಯ, ಒಲ್ಪ ಅನ್ಯಾಯ ನಡಪಡು ಆಯ್ತ ವಿರುದ್ಧ ಅದು ಏಪಲ ನಮ್ಮ ಸಿಡಿದ ಲಕ್ಕುನಗುಲು, ನಮ್ಮ ಮಣಿಪಂದ ಗುಲ್ಲು ನಗುಲತ್ತು ಬಂದುಲೆ. ನಮ್ಮ ಖಾಲಿ ಬೊಬ್ಬೆ ಬಾಡ್ದು ಬಂದ್ರ ಪ್ರಯೋಜನ ಇಜ್ಜಿ. ಉಡಲದ ನಿರ್ಮಲ ಮನಸ್ಸಿನ ಪತೊಂದು ನಮ್ಮ ನೆಕ್ಕ ಜಪ್ಪೋಡು. ಅವೇ ನಮ್ಮ ಜೋಕುಲೆಗೆ ಏಪ ಅನ್ಯಾಯ ಆಪುಂಡ. ಅಂದು ಒಂಜಿ ಶಾಲೆ ಹತ್ತು, ಒಂದು ಒಂಜಿ ಕಾಲೇಜ್ ಹತ್ತು, ಇಂಚಿತ್ತಿನ ನಮ್ಮ ತುಳುನಾಡದು ಅವೇತೋ ಶಾಲೆಡು ಅವೇತೋ ಜೋಕುಲ್ನ ಪ್ರಾಣ ಪೋಪುನ ಸಂದರ್ಭಲು ನಮ್ಮ ಕಣ್ಣೆದುರುಂಡು. ಆಂಡ ನಮ್ಮಲ ಕಣ್ಣು ಮಿಚ್ಚಿದ ಕುಲ್ದ. ದಯದೀದು ನಮ್ಮ ಪುಟ್ಟೂರು ನಮ್ಮ ತುಳುನಾಡು ಆದತ್ತುಂಡ ನಮ್ಮ ಕರ್ಮಭೂಮಿ ಬೊಂಬೈ ಆದುಂಡು. ನಮಕ ಅಲ್ಪ ಪೋದು ಮಲ್ಪೆರ ಸಾಧ್ಯಜ್ಜಿ. ಆಂಡ ಮುಲ್ಪ ಬತ್ತದಲ್ಲ ನಮ್ಮ ಒಟ್ಟಿಗೆ ಪಾರ್ದು ನೆಕ್ಕ ನಿಕಲ್ನ ಸೊರಕು ಸೊರಕೊರ್ರ ಸಾಧ್ಯ ಉಂಡು ಪನ್ಪುನೇನು ನಮ್ಮ ನೀಲೇಶ್ ಅಣ್ಣೆ ಬೊಕ್ಕ ಆ, ಸುರೇಶ್ ಅಣ್ಣೆ ರಡ್ಡಿ ಜನಪ್ಪ ಸೇರ್ದು ಮುಲ್ಪ ನಮ್ಮ ಸೊರನು ಆ ಊರುಗು ಮುಟ್ಟವನ ಜನ, ಈ ಕೇಸುಗೆ ಮುಟ್ಟವನ ಜನ ಮಲ್ಲ ಕೆಲಸ ಮಲ್ತೇರೆ. ಮೊಗಲಿಗೆ ಜೋರುಡೆ ಚಪ್ಪಾಲೆ ಕೊರುಡು ನಮ್ಮ. ಅವೇ ಮಹೇಶನ್ನೇ ಕೆಲವು ಪನ್ಪಣಕ್ಕೆ ಎಂದೆ, ಮಹೇಶನ್ನೇ ದುಡ್ಡು ಮಲ್ಪೇರು, ಆರು ಪುದರ್ ಮಲ್ಪ ನೆಟ್ಟೆ ನಮ್ಮ ಗ್ರೂಪ್ ಉಡ್ಲ ಕೆಲವು ಪಾಡ್ನಗುಲು ಉಲ್ಲೇರು ಹೌದಾ ಅಂಚ ಆತಂದಂಡ ಕೆಲವು ವಾಟ್ಸಪ್ ಪೇಜ್ ಕೆಲವು ಪಾಡ್ನಗುಲು ಉಲ್ಲೇರು. ಮಹೇಶ್ ಅಣ್ಣೆ ದುಡ್ಡು ಮಲ್ಪರೆ ಬಿದ್ದಾಡ್ದೇರು. ಮಹೇಶ್ ಅಣ್ಣకు ದುಡ್ಡು ಮಲ್ಪಡದಂಡ ಇಡೆ ಬರೋದು ಇಂಚಾಡು. ಮಹೇಶ್ ಅಣ್ಣೆ ಈ ಕೇಸ್ ನಡತಿನಲ್ಪ ಆರ್ನ ಜೀವ ರಕ್ಷಣೆಗೋಸ್ಕರ ಒಲ್ಪಲ್ಪ ಬಲ್ತೊಂದು ಪೋದು ಪತ್ತೊಂಜಿ ವರ್ಷ ಎಂಚ ಬದುಕಿದೇರು ಪನ್ಪುನ ಸಂದರ್ಭ ಆಗ ಅರೆಗೂ ಗೊತ್ತಿಪ್ಪು, ನಮಕ್ ಗೊತ್ತಿಪ್ಪಂದು. ಇನಿ ಈ ವೇದಿಕೆ ಬತ್ತದ ಎಲ್ಲ ಪಾತಿರಂಡ ಎಲ್ಲ ಪತ್ತು ಜನ ಕಾಲ್ ಬರಿಯಲ್ಲ ಸಾಧ್ಯ ಉಂಡು. ಬಂದುಲೆ ನಮ್ಮ ಪೋಡಿನ ಅವಶ್ಯಕತೆ ಇಜ್ಜಿ. ದಾಯ ಬಂಡ್ಲೆ ನಮ್ಮ ಧರ್ಮದ ಪರವಾದ ಪಾತಿರ್ದ, ನಮ್ಮ ನ್ಯಾಯದ ಪರವಾದ ಪಾತಿರ್ದ. ಇಂಚಿನ ಸಂದರ್ಭ ಎಲ್ಲ ನಮ್ಮ ಅನ್ಯಾಯ ಮಲ್ತಂಡ ನಮ್ಮ ಪರವಾದಲ ಸ್ವರದೆಪ್ಪುಲೆ ದಾಲ ಸಮಸ್ಯೆ ಇಜ್ಜಿ. ದಾಯ ಬಂಡ ನಮ್ಮ ನ್ಯಾಯದ ಪರವಾದ ಉಂತುಂದಾಂಡ, ಧರ್ಮದ ಪರವಾದ ಉಂತುಂದಾಂಡ ಧರ್ಮ ನಮ್ಮನ್ನು ಖಂಡಿತವಾದಲ ರಕ್ಷಣೆ ಬಲ್ಪುಂಡು.
ಕೆಲವು ಯಾನ ಕಾವಂದರಿಗೆ ಒಂಜಿ ಸಂದರ್ಭ ಮೆಸೇಜ್ ನೀ ಪೊರ್ತುಕು ಕೊರಿಯರ ಬಯಕುವೆ. ದಾಯ ಪಂಡ ಧರ್ಮಾಧಿಕಾರಿ, ಧರ್ಮಾಧಿಕಾರಿ ಪಂಡ ನಮಕ್ ಧರ್ಮ ರಕ್ಷಣೆ ಮಲ್ಪುನಾರು, ನಮಕ್ ಧರ್ಮ ಬೋಧನೆ ಮಲ್ಪುನಾರು, ನಮ್ಮ ಪೂಜ್ಯನಿಯಾರು. ಅರ್ನ ಪುದರ್ ದೆಪ್ಪುನ ಲಾಯಕಲ ನಮತ್ತು ಇನಿಕ್ಕಲ ಅರ್ನ ಬಗ್ಗೆ ಪ್ರೇಮ ಉಂಡು, ಪ್ರೀತಿ ಉಂಡು, ಪೂಜ್ಯನೀಯ ಬಾವಡಿ ಅನರೆಗೆ ಬನ್ನೊಂದುಲ್ಲ. ಇನಿ ಕರ್ನಾಟಕದಾದ್ಯಂತ ಈ ನಮ್ಮನೆ ಜನಕುಲು ಲಕ್ಕದ ಸಾದಿ ಬೀದಿಗೆ ಬೈದೇರು. ಇನಿ ಅಕಲ್ನಕಲ್ನ ಕೆಲಸ ಬಿಡ್ದು ಏತೋ ದೂರ ಹೊಡ್ದು ಬತ್ತು ಜನಕಲು ಈತು ಬರ್ದು ರಾಶಿ ಬಿಡ್ದೇರು. ನೆಕ್ ಕಾರಣ ಏರಂದು ಬಂಡ ಕಾವಂದೇರು. ದಾಯ ಪಂಪ ಬಂಡ ಇನಿ ಆತ ಮಲ್ಲ ಘಟನೆ ನಡತಿನ ಪೊರ್ತುಗು ಒಂಜಿ ಪಾತೆರನು ಬಂದು ಎರಡೆ ಯಾದು ಮಹೇಶಣ್ಣ ಈರ್ನೊಟ್ಟಿಗೆ ಎಂಕುಲಲ್ಲ, ಸೌಜನ್ಯನ ಬಾಳುಗಾರನ ಪರಿವಾರ ಎತ್ತ ಬಂದು ಎರಡಾದು ಈರ್ನೊಟ್ಟಿಗೆ ಎಂಕುಲಲ್ಲ, ಈರ್ನ ಸೌಜನ್ಯನೊಟ್ಟಿಗೆ ಎಂಕುಲಲ್ಲ. ಆ ಬಾಲ್ಯದೊಟ್ಟಿಗೆ ಎನ್ನ ಫಲಯನ ಜೋಕುಲಾಡು, ಅತನ ಕುಟುಂಬ ಸಂಸಾರದ ಕುಲಾಡು, ಅತನ ಏರಾಂಡಲೆನ್ನ ಮಿತ್ರ ಪರಿವಾರದ ಎಲ್ಲ ಮಲ್ತದೇರ್ನಂಡ ಅಕಲಕ್ಕೆ ತಕ್ಕ ಶಿಕ್ಷೆ ಅವಡು. ಎಂಕುಲು ಯಾರು ಈರ್ನೊಟ್ಟಿಗೆ ಉಲ್ಲ ಬಂದ್ಬಿಡ ಒಂಜಿ ಪಾತೆರ ಬಂತು ಎರ್ನಂಡ ಇಡೀ ಧರ್ಮಸ್ಥಳದ ಬಗ್ಗೆ ಎಂಕಲ ಮಿತ್ತ ಹೆಮ್ಮೆ ಇತ್ತದು, ಎಂಕಲಗಿನಿ ಯಾರನ್ನ ಮಿತ್ತ ಪೂಜ್ಯನೀಯ ಭಾವ ಇತ್ತದು. ಆ ಎಂಕಲ ಹಿರಿಯಾಕಲು ಕೊರ್ತಿನ ಪ್ರೀತಿ ವಾತ್ಸಲ್ಯ ಆ ಭಕ್ತಿ ಭಾವ ಎಂಕಡ ಇನಿಕಲ ಇತ್ತದು ಪನ್ಪುಡ ಮಲ್ಲ ಪಾತ್ರದೊಟ್ಟಿಗೆ ಎನ್ನ ರಡ್ಡು ಪಾತ್ರಗೂ ಚುಕ್ಕೆ ದೀಪ. ಧನ್ಯವಾದ.